ಏನು ಮಾಡ್ಲಪ್ಪ ಮಾರ, ಇವ್ ನೋಡಿ ಇದು ಅರ್ಜೆಂಟ್ ಬಂದತಿ, ಹೋಗ್ಬೇಕಂದ್ರೆ ಈ ಮಂಗ್ಯಾನ ಮಕ್ಕಳು ಬಂದು ಅಲ್ಲೇ ಪ್ರಾಕ್ಟೀಸ್ ತೊಂಬರ್ರಿ ಪ್ರಾಕ್ಟೀಸ್ ತೊಂಬರ್ರಿ ಅಂತಾರೆ. ಮೊನ್ನೆರ ಇವನು ಅವನು ತೊಳ್ಳಾರ್ದ ಕರ್ಕೊಂಡ್ ಬಂದಾರ. ಇವ್ರು ಬರ್ತಾರೋ ಬಿಡ್ತಾರೋ, ಮೊನ್ನೆ ಹೇಳಗ್ಯಾರ ಅವ್ರು ಬರ್ತೀನಿ ಅಂತಂದು ಇನ್ನಾದ್ರೂ ಬರವಲ್ರು. ಯಾವ ಸರ್ ಜಗಕ್ಕೆ ಹೋಗ್ಯಾರೋ ಏನು ಏನು ಅವ್ನ ಹೆಂಡ್ತಿ ಪರ್ಮಿಷನ್ ತೊಗೊಳಕ್ಕೆ ಅವ ಹೋಗ್ಯಾನೋ, ಅವ್ನ ಹೆಂಡ್ತಿ ಪರ್ಮಿಷನ್ ತೊಗೊಳಕ್ಕೆ ಅವ ಹೋಗ್ಯಾನೋ, ಇಬ್ರದಂತೂ ಮದುವೆ ಇಲ್ಲ ಏನೂ ಇಲ್ಲ. ಈ ಮಕ್ಳೇನು ಪುಡಿ ಹೋಗ್ಯಾಕತ್ತಾರೋ ಒಂದು ಗೊತ್ತಾಗವಲ್ದು. ಇದು ಅರ್ಜೆಂಟ್ ಬಂದ್ಬಿಟ್ಟತಿ, ಹೋಗ್ಬೇಕಂದ್ರೆ ಹೆಂಗೆ ಮಾಡ್ಲಪ್ಪ? ಏ ಇನ್ನೂ ಬೇಕಾದ್ರೆ ಅರ್ಜೆಂಟ್ ಬರೋ ಟ್ರೈನ್ ನಿಂದ್ರಿಸ್ಬೋದು ಮಾರ, ಇದನ್ನ ನಿಂದ್ರಿಸೋದು ಭಾಳ ಕಷ್ಟ ಆಗ್ಬಿಡತ್ತೆ. ಏನು ಮಾಡಲಿ ಒಂದು ಅರ್ಥ ಆಗ್ಬಾರ್ದು. ನೋಡು ಇನ್ನೊಂದು ಹತ್ತು ನಿಮಿಷ ಕುಂತು ಆಮೇಲೆ ನೋಡು. ಹ್ಞೂ ಇದೊಂದು ಸ್ವಲ್ಪ ಗೋಧಿ ಐತಿ, ಸ್ವಚ್ಛ ಮಾಡಿಬಿಟ್ನಂದ್ರೆ ಕೆಲಸ ಆಕತಿ. ಶಿವ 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 ಶಿವ. ಏ ಇವನು ಕುಂಡ್ರಿಸಿ ಕೊಡೋದಲ್ಪ, ಇದು ಕೆಲಸ ಆಗುದಿಲ್ಲ. ಬಂತನ ಯಾರು ಬಂದಿಲ್ಲ ಅದು. ಶಿವ ಶಿವ. ಏ ಇದೇನೋ ಘಾತ ಮಾಡ್ತದ, ಸ್ವಲ್ಪ ಸ್ವಚ್ಛ ಮಾಡೇ ಬಿಡ್ತೀನಿ ಗಪ್ಪ, ಆಗೋದಾಗೋತಕ್ಕ. ಇವ ಏ ಇದು ಭಾರಿ ಘಾತ ಮಾಡಂಗೆ ಕಾಣತ್ತಪ್ಪ, ಸ್ವಲ್ಪ ಬಗ್ಗೆ ಸಾಕು ಸಡ್ಲಾಗಂಗೆ ಕಾಣತ್ತದ. ಈ ಮಕ್ಕಳೊಬ್ರು ಲಘು ಬರ್ತಾರ ಇಲ್ಲ? ಇವ್ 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 ಇಷ್ಟ ಕುಂಡ್ರಬೇಕಲ್ಲಿ ಇದು ಇವ್ರು ಬರ್ತಾನೆ ಈಗ. ಬರ್ಲಿ ಬರ್ಲಿ ಮಕ್ಕಳು ಯಾವ ಬರ್ತಾರೆ ಬರುವಂತ. ಇವ ಭಾಳ ಜೋರು ಬಂದತ್ತು.
ಯಾವ್ದೋ ಹಾಡ ಹೇಳಿದ್ರು ಯಾವ್ದು ಅನ್ನೋದು ಗೊತ್ತಾಗಲ್ಲ. ನನ್ನ ನೀನು ನಿನ್ನ ನಾನು ಮೆಚ್ಚಿಕೊಂಡು, ಅಯ್ಯೋ ತಿಳಿಯಾಕ. ಗೌಡ್ರ ಗೌಡ್ರ, ಓ ನಮಸ್ಕಾರ ಗೌಡ್ರ.
ಬಾರಪ್ಪ ಬಾ ಬಾ ಬಾ, ಇಲ್ಲೇ ಬಾಪ.
ಯಾ ಇಲ್ಲಿದ್ರಿ ನೀವು? ನಾ ಎಲ್ಲ ಕಡೆ ಅಡ್ಡಾಡಿ ನೋಡ್ರಿ.
ಭಾಳ ಚಲೋ ಮಾಡಿದ ಅಡ್ಡಾಡಿ. ಎದಕ್ಕೆ ಎಲ್ಲ ಕಡೆ ಅಲ್ಲಿ ಹೋಗಿದ್ರ ಜಾಗಕ್ಕೆ
ಏ ಇಲ್ರಿ, ಆ ಇವ್ ಹೋಗ್ಯಾನ್ರಿ, ಆ, ರಮೇಶ್ ಹೋಗ್ಯಾನ್ರಿ ನಿಮ್ ನೋಡಾಕಲ್ಲಿ.
ಕಳಿಸಿರೆ ನಂಗೆ ಅನ್ಸಿತ್ತು, ಅದಕ್ಕೆ ನಾ ಹೋಗ್ಲಾರ್ದ ಇಲ್ಲೇ ಕೂತ್ ನೋಡ್ದೆ ನಿಮ್ಮ ಸಂಬಂಧ.
ಹ್ಞೂ ರೀ.
ಏ ಏ ಫೋನ್ ಯಾಕೆ ಹಚ್ತಿಪ್ಪ, ನೀವು ಕುಂಡ್ರು.
ಇನ್ನು ಫೋನ್ ಹಚ್ಬೇಕಾತ್ ನೋಡ್ರಿ ನಾನು. ಕುಂದಲ್ರಿ
ನಿಮ್ದೊಂದು ಮುಗಿಸೇ ನಾ ಇದಕ್ಕೆ ಹೋಗ್ಬೇಕಂತ ಮಾಡಿದ್ದೆ, ಮತ್ತೆ ನೀವು ಅಲ್ಲೇ ಬರ್ತಿರಲ್ಲ. ಮೊನ್ನೆ ಅಂತೂ ನೀರು ಇರ್ಲಾರ್ದಂಗೆ ಮಾಡಿದ್ರೆ ಮತ್ತೆ ಇವತ್ತು ಏನಾದ್ರು ಕಲ್ಲು ತೊಗೊಂಡು ಹೋಗ್ಬೇಕಾಗಿತ್ತು ನಾನು. ಬಾ ಕುಂಡ್ರು ಕುಂಡ್ರು ಕುಂಡ್ರು.
ಕುಂದಲ್ರಿ.
ಅವ್ರೆಲ್ಲದಾರ
ಅವ್ರ ಕರೆದ ಬರ್ತಿದ್ನಲ್ರಿ.
ಕರ್ದ ಅಲ್ಲ ಬರ್ತಾರ ಅವ್ರು, ನೀವು ಕುಂಡ್ರು. ನೀ ಬಂದಿದ ಮೇಲೆ ಅವ್ರು ಸೈಲೆಂಟಾಗಿ ಬರ್ತಾರೆ.
ಹಾ ಬ ಹೇಳಿ ಬಂದನ್ರಿ, ಬರ್ತಾರೆ.
ಹಾ ಹ್ಞೂ ಏನು ಮತ್ತೆ ಯಾಕೆ ಯಾಕೋ
ಹ್ಮ್ ಮತ್ತೆ ಕೊಡ್ರಿ. ಅದ ನಾಟಕದ ಬಗ್ಗೆ ಮಾತಾಡ್ಬೇಕಲ್ರಿ.
ಏ ಇನ್ನೂ ಮಾತಾಡೋದ್ರೊಳಗದ್ರಿ ನೀವು ಯಾವ ಪಾರ್ಟ್?
ಏ ಅಲ್ರಿ, ಡೇಟ್ ಬತ್ರಿ ಭಾಳ ದಿವ್ಸ ಇಲ್ರಿ ಇನ್ನ.
ಹ್ಞೂ ಹ್ಞೂ ಹೌದು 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 ಬಿಡು.
ಇನ್ ಬರೀ ಇಪ್ಪತ್ತೆರಡು ದಿವಸ ಐತ್ರಿ. ಮತ್ತ ಇನ್ನು ಇಪ್ಪತ್ತೆರಡು ದಿವಸದಾಗ ಏನ್ರಿ ಇನ್ನ ಪಾತ್ರನು ಸರಿಯಾಗಿ ಕೊಟ್ಟಿಲ್ಲ ಅಂತಿಲ್ಲ, ಮತ್ತೆ ಹೆಂಗ್ ಮಾಡುದ್ರಿ ಇನ್ನ?
ನೀವು ನೋಡ್ಕೋಬೇಕು ಅದನ್ನ. ಏನು ಜಗ್ಗ ನಾನು ಹಾಕಿ ನನ್ನ ಸಾರ್ ನನಗೆ ನಿಮ್ಮ ಗದ್ದಲ. ಅಲ್ಲೋ ನೀವು ಏನು ಪರ್ಮಿಷನ್ ತೊಗೊಂಡ್ರಲ್ಲ, ಯಾರು ಜಗ್ಗುದು ಏನೇನು ನೀನು ಗುದ್ದಾಡಕತ್ತೀರಿ ಇಬ್ರು?
ಏ ಏನ್ ಬಿಡ್ರಿ, ನಂದು ನಂದು ಕರೆಕ್ಟ್ ಇತ್ರಿ ಅದ.
ಹೌದಾ?
ಅದ್ ಆಕ್ಚುಲಿ ನಾನು ಮಾಡ್ಬೇಕಾಗಿತ್ರಿ ಅಲ್ರಿ.
ಹಾಂ ನಿನ್ನ ಯಾಕೆ ಬರ್ಲಿಲ್ಲ ನೀವು? ಹೌದು ನೆನಪು ಇಲ್ಲ ನೋಡಿ, ನಿನ್ನ ಯಾಕೆ ಬರ್ಲಿಲ್ಲ ಅಕ್ಕ? ನಿನ್ನ ಯಾಕೆ ಬರ್ಲಿಲ್ಲ ನೀವು?
ಹೇ ನೀನ್ ಬರಕ್ ರೆಡಿ ಆಗತ್ತೀನ್ರಿ ಒಳಗಿನ.
ಹಾಂ
ಅಲ್ರಿ, ನನ್ನ ಹೆಂಡತಿ ಯಾವ ಮಂಗ್ಯ ನನ್ನ ಮಕ್ಳು ಹೇಳಿರ್ಬೇಕು, ನಾ ನಾ ತಾಲೀಮ್ ಹೋಗ್ತಾನಂತೇಳಿ.
ಹ್ಮ್ ಹಾಂ
ಆಟೋದೊಳಗೆ ಏನ್ ಮಾಡ್ಬೇಕ್ರಿ ಆಕಿ?
ಏನ್ ಮಾಡಿದ್ಲು?
ಕೀಲಿ ಹಾಕೋದು ಎಲ್ಲೋ ಹೋಗ್ಬಿಟ್ಟಾಳ್ರಿ, ಹೊಲಕ್ ಹೋಗ್ಬಿಟ್ಟಾಳ್ರಿ ನೋಡ್ರಿ ಆಕಿ. ನಾ ಒಳಗ್ ಹೋಗಿ ನೋಡ್ತನ್ರಿ, ಒಳಗ್ ಆಚೆ ಬಾಗಲ್ ಬರ್ಬೇಕಂತ ಮಾಡೀನ್ರಿಪ್ಪ, ಅದನ್ನು ಹಾಕ್ಯಾಳ್ರಿ, ಎರಡು ಹಾಕ್ಯಾಳ್ರಿ.
ಹಾಂ ಹಾಂ ಇತ್ಲ ಎರಡೂ ಹಾಕೇ ಬಿಟ್ಟಾಳ. ಮತ್ ನೋಡಪ್ಪ, ನೀವು ವಿಚಾರ ಮಾಡ್ರಿ.
ಹಿಂಗಾಗಿ ಬರಕಾಗಿ ನೋಡ್ರಿ ಗೌಡ್ರ.
ಮತ್ತು ನಾಳೆ ನೀವೇನ್ರ ಸೀರೆ ಜಗ್ಬೇಕು, ನಿಮ್ಮ ಎಲ್ಲ ಹೆಣ್ಮಕ್ಳು ಬಂದು ನನಗೆ ಕಿಲಿ ಹಾಕೊಂಡು ನನಗೆ ಗುಮ್ಮ ಹೋಗ್ಬೇಕು. ಯಾರು ಹೇಳ್ಯಾರ?
ಏ ಇಲ್ರಿ, ಅವ್ರ ಪಾತ್ರ ಒಪ್ಪಾಗಿಲ್ರಿ ಅದು. ಸುಳ ಗುದ್ದಾಡ್ತಾರ ಹುಡುಗ್ರಿ ಅವ್ರು.
ಯಾರು ಗುದ್ದಾಡ್ತಾರೆ ಯಾರು ಬಿಡ್ತಾರ ಗುರ್ತಾಗಲ್ತಪ್ಪ ಮರೆ. ಅವ್ರು ಇಬ್ರು ಬರ್ಲಿ, ಅವ್ರು ಅವ್ರು ಬರ್ಲಿ, ಇವತ್ತು ಏನನ್ನು ಡಿಸಿಷನ್ ಮಾಡಿಬಿಡು ಅಂತ
ಏ ಹಿಂಗಾದ್ರೆ ನಾಟಕ ಆಕತ್ತಲ್ರಿ, ಮತ್ತೆ ಹಿಂಗ್ ಮಾಡಿದ್ರ.
ಕರ್ಸೇ ಬಿಡು, ಕರ್ಸೇ ಬಿಡು, ಸುಮ್ಮನೆ ಬಿಡ್ನಿ, ಎಲ್ಲ ಮಾಡೇ ಬಿಡು ಅಂತ.
ಹ್ಞೂ
ಈ ಸಲ ಬರ್ಲಿ ಅವರು.
ಯಾಕ್ರಿ ಹೆಂಗ್ಯಾಕ್ ಮಾಡತ್ರಿ?
ಇಲ್ಲ ಸ್ವಲ್ಪ ಇದು ಹೊಟ್ಟೆ ಯಾಕೆ ಮುಳ್ಳು ಹೊಡೆದಂಗೆ ಆಗೈತೆ, ಸ್ವಲ್ಪ ಮುಳ್ಳು ಹೊಡೆದಂಗೆ ಆಗೈತೆ.
ಹಾ
ಹ್ಮ್
ಬರ್ಲಿ ಅಲ್ರಿ, ಬರ್ಲಿ.
ಸೀರೆಯಲ್ಲಿ ಹುಡುಗಿರ ನೋಡಲೇಬಾರದು, ನಿಲ್ಲಲ್ಲ ಟೆಂಪ್ರೇಚರು. ಹ್ಮ್ ಹೇಳಬೇಕಿತ್ತು, ಹೇಳಿಲ್ಲ ನಮ್ ಟೀಚರು. ನಮಸ್ಕಾರ ರೀ ಗೌಡ್ರೆ.
ನಾ
ಹಾ ನಮಸ್ಕಾರ, ಬಾರ ಪಪ್ಪಣ್ಣ.
ಬಾ.
ನೀವು ಬರಬಾರ್ದು ಅಂತೇಳಿ ಇವ್ನ ಹೆಂಡತಿಗೆ ಹೋಗಿ ಫಿಟ್ಟಿಂಗ್ ಇಟ್ಟಿನಿ. ನಿನ್ನೆ ನೋಡಿದ್ರೆ ಒಳಗೆ ಹಾಕಿ ಕೀಲಿ ಹಾಕೊಂಡು ಹೋಗಿದ್ರು. ಇವತ್ತು ನನಗಿಂತ ಮುಂಚೆನೆ ಬಂದ ನನ್ನ ಮಗ. ಒಂದು ಗೌಡ್ರು ತಲೆ ಏನಾರು ಕೆಡ್ಸಿರ್ತಾನ. ಈಗ ನಂದೇನು ಕೆಲಸ ಆಗಂಗಿಲ್ಲ, ಏನಾರು ಐಡಿಯಾ ಮಾಡ್ಬೇಕು ಈಗ. ಹಗರ್ ಇಲ್ಲವ.
ಓ ಏನ್ರಿ ಸರ ನಮಸ್ಕಾರ ಅಂತಂದ್ರಿ, ಕೈ ಮುಗಿದು ಪುರ್ಸತ್ತಿಲ್ದ ಆ ಕಡೆ ಹೊಳಿದ್ರಲ್ಲ ಯಾಕ?
ನಮಸ್ಕಾರ. ಇಲ್ರಿ, ಅದು ಅಲ್ಲಿ ಏನೋ ಹೋದಂಗ ಆಯ್ತ್ರ, ಅದಕ್ಕೆ ನೋಡಕತ್ರಿ ಏನ್ ಬಂದದ ಗೌಡ್ರ ಮನಿ ಕಡೆ ಅಂತ.
ಹಾ ಹೌದಾ?
ಬಂದ್ರಿ ಬಂದ್ರಿ.
ಬರ್ರಿ ಬಾ, ಕುಂಡು ಬರ್ರಿ ಕುಂಡು ಬರ್ರಿ. ಯಾಕೋಪ್ಪ ಮೊನ್ನೆ ಹೇಳೋದ್ರ ನೀವು ಎಲ್ಲಾರು ನಿನ್ನೆ ಬರ್ಲಿಲ್ಲ, ಇವತ್ತು ಬರಾಕತ್ರಿ ಏನು? ನೀನೇನಾತು?
ಅದು ಬೇರೆ ಆಯ್ತು ಗದ್ಲ.
ಅಲ್ಲೋಪ ಮೊನ್ನೆ ನೀವು ಎಬ್ಬಿಸ್ಕೊಂಡ್ ಬಂದವ್ರು ನನ್ನ, ನಿನ್ನೆ ಬರ್ತಂತಂದ್ರೆ ಮೊನ್ನೆ ಯಾರು ಬರ್ಲಿಲ್ಲ ಬಿಡ್ ನೀವು ಹೋಗ್ಲಿಕ್ಕೆ, ನಿನ್ನೆ ಯಾರು ಬರ್ಬೇಕಲ್ಲ, ನಿನ್ನೆ ಯಾಕೆ ಬರ್ಲಿಲ್ಲ ನೀವು?
ಹ್ಞೂ ರೀ. ಅದು ನಿನ್ನೆ ಬರ್ಬೇಕಂತ ಮಾಡಿದ್ರಿ, ಆದ್ರೆ ಯಾರೋ ಮಂಗ್ಯಾನ ಮಕ್ಕಳು ನನ್ನ ಹೆಂಡತಿ ತಿರುಗಿ ಕೆಡ್ಸ್ಯಾರ್ರಿ.
ಹಾ ಹಾ ಹ್ಞೂ, ನಿನ್ನ ಹೆಂಡ್ತಿದ್ ಕಡಿಸ್ಯಾರ?
ಹ್ಞೂ ರೀ ಗೌಡ್ರ, ಒಟ್ಟ ಮನಿ ಬಿಟ್ಟು ಹೊರಗೆ ಹೋದ ಕಾಲ ಮುರ್ತೀನಿ ಅಂದ್ರಿ.
ಹ್ಞೂ. ನಿನಗ?
ಹ್ಞೂ ರೀ, ನಾ ಕೇಳ್ತೀನಿ ಮಗ, ಸಟ್ಟ ಬಂತ್ರಿ ನನಗ.
ಹ್ಞೂ. ಹಾ. ಯಪ್ಪ, ಏನ್ ಮಾಡಿದ್ವು?
ಸುಮ್ಮನೆ ಯಾಕೆ ಕದ್ದೆ ಅಂತ ಮನ್ಯಾಗ ಸುಮ್ ಕುಂತ ಬಿಟ್ಟೆ.
ನೋಡ್ರ, ದೇವ್ರು ದೊಡ್ಡವ್ ನೋಡ್ರಿ.
ಯಾಕ?
ಯಾರ್ಯಾರ ಹೆಂಡ್ರಿಗೆ ಯಾರ್ಯಾರ ಫಿಟ್ಟಿಂಗ್ ಇಟ್ಟಾರ ಅಂತ ನನಗೆ ಗೊತ್ತೈತ್ರಿ.
ಹಾ ಹಾ ಹಾ.
ಹಾ, ಮತ್ತ ಅವ್ರಿಗೆ ಯಾವ್ದು ಅದ್ ಆಗಬೇಕಾದ ಅದ್ರಾಗ ಏನೈತಿ.
ಆಗತೈತೆ ಆಗತ್ತೆ ಆಗತೈತೆ ಆಗತೈತೆ.
ಮತ್ತ ನನ್ನ ಹೆಂಡ್ರಿಗೆ ಫಿಟ್ಟಿಂಗ್ ಇಟ್ಟಾರ ಹೆಡ್ಸಿ ಮಕ್ಕಳು.
ಹಾ ಹಾ
ಹಾ, ಮತ್ತೆ ಮತ್ತ ಅದಾಗುದ ಅದು
ಗೌಡ್ರ, ನಿಮ್ಗೊಂದು ಮಾತು ಹೇಳ್ತೀನ, ಊರಾಗ ನಿಮ್ಮ ಒಬ್ರನ್ನ ಬಿಟ್ಟ ಯಾರಿಗೂ ಹೆದರು ಮಗ ಅಲ್ಲ.
ಹಾ. ಏ ಹೇಳು. ಹಾ ಹಾ.
ಹಾ
ಏ ನೋಡು, ತನ್ನ ಹೆಂಡತಿ ಸಹಿತ ಅಂಜಿಲ್ಲವ.
ಹಾ,
ಅದಕ್ಕೆ ನಿನ್ನ ಪಾಪಕ್ಕೆ ಸಿಟ್ಟಾಗಬೇಡ ಅಂತ ತಿಳ್ಕೊ ಮನ್ಯಾಗ ಉಳ್ದಾನ ಅಟ್ಟಾವ.
ಓ ನಿಮಗೂ ಗೊತ್ತಲ್ಲ,
ಹಾ, ಏ ನಿನ್ನ ಹೆಂಡತಿ ನೋಡೇನಪ್ಪ ಮಾರಾಯನ.
ಗೊತ್ತೈತಿ ನೋಡ್ರಿ, ಯಾರ್ಯಾರು ಎಷ್ಟೆಷ್ಟು ಹೆಂಡ್ರಿಗೆ ಇಟ್ಟಾರ ನಮ್ಗೆಲ್ಲ ಗೊತ್ತೈತಿ.
ಹಾ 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 ಹಾ.
ಹಾ, ಇಲ್ಲದ ಈಗ ಮಾತಾಡಕ್ ಹೋಗ್ಬೇಡ್ರಿ ಯಾರು.
ಹ್ಞೂ, ಈಗ ಬಿಡ್ರಿ.
ಹೊರ ಹೊರಗೆ ಎಲ್ಲಾರು ಶೂರಂಗ ಮಾತಾಡ್ತಾರ ತೋರಿ ಗೌಡ್ರ,
ಹಾ,
ಓ, ನೀವು ಮತ್ತೆ ಗುದ್ದಾಡಕತ್ತೀರಪ್ಪ ಮಾರಾಯ. ನನ್ ಹ್ಞೂ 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 ಹ್ಞೂ, ಹೋಲ್ ಬಿಡು ಹೋಲ್ ಬಿಡು.
ಹೆಂಡ್ರ ಮುಂದೆ ಎಲ್ಲಾರು ಬಗತ್ತಾರ ಗೊತ್ತೈತಿ. ಹ್ಮ್ ಹ್ಮ್
ಹಾ,
ಹಡ್ಸಿ ಮಕ್ಳು ಬಂದ್ ಬಂದ್ ನಮ್ಮನ್ನ ನನ್ನ ಹೆಂಡತಿ ಫಿಟ್ಟಿಂಗ್ ಇಡ್ತಾರ್ರಿ.
ಇರ್ಲಿ ಇರ್ಲಿ, ಎಲ್ಲ ನಮ್ಮವರಲ್ಲ.
ಆ ಅಲ್ಲ, ಹಿಂಗ್ ಮಾಡುದನ್ರಿ ಗೌಡ್ರ?
ಏ ಇಲ್ಲ ಇಲ್ಲ, ಅದು
ನನ್ನ ಹೆಂಡತಿ ಮುಂದೆ ಫಿಟ್ಟಿಂಗ್ ಇಡ್ತಾರೆ ಹಡ್ಸಿ ಮಕ್ಳು ಇವ್ರ.
ಹ್ಞೂ ಹ್ಞೂ.
ಒಬ್ಬೊಬ್ರು ನನ್ ಯಾರ್ಯಾರು ಫಿಟ್ಟಿಂಗ್ ಇಟ್ಟಾರ ನನ್ಗೆ ಗೊತ್ತೈತ್ರಿ.
ಈಗ ಅದಕ್ಕೆ ಯಾಕೆ ಟೆನ್ಷನ್ ಮಾಡ್ಕೊಳತ್ರಿ? ಅಲ್ಲ ಇರ್ಲಿ, ಅದಕ್ಕೆಲ್ಲ.
ಗೌಡ್ರ, ಫಿಟ್ಟಿಂಗ್ ಹಿಡಿದು ಹಿಡಿದು ಕೆಲಸ ನಮ್ದಲ್ರಿ, ಏನಿದ್ರು ಎದಿ ಕೊಟ್ಟು ಹೋರಾಡ್ತೀವಿ. ಇವೆಲ್ಲ ಹಿಂದ ಗುಳು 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 ಮಾಡೋದು ನಮ್ಗ್ ಗೊತ್ತಿಲ್ಲ, ಊರಾಗ ಎಲ್ಲಾರಿಗೂ ಗೊತ್ತೈತ್ರಿ ಹೆಂಗ್ ಜೀವನ ಮಾಡ್ತೀವಿ ಅಂತ ಹೇಳಿ.
ಹ್ಮ್, ಗೊತ್ತೈತ ನನಗೆಲ್ಲ.
ಹಾ, ಸೋಮ ಗೌಡ್ರ ಎದುರಿಗೆ ಸುಮ್ ಇರ್ತೀವಿ ಅಟ್ಟ, ಗೌಡ್ರಿ ಕಿಮ್ಮತ್ ಕೊಟ್ಟು. ಗೌಡ್ರ ಎಂತವ್ರ ನೋಡೆ, ನಮ್ ತಾಳಿಕೋಟ್ ರಾಜು ಮಾಮ ಹೇಳಿದ ಡೈಲಾಗ.
ಆ ಏನು ಅಪ್ಪ?
ಹಾ, ಅದೇನ ಸಗಣ್ಯಾಗ ಸಗಣ್ಯಾಗ ಹುಳ ಕೂತಿರ್ತದತ್ರಿ, ನಾಗಪ್ಪ ಸುಮ್ ಹೊಟ್ಟಿರ್ತಾನತ್ರಿ.
ಹಾ ಹಾ
ಆ ಅವಾಗ ಸಗಣ್ಯಾಗ ಕುಂತ ಹುಳ ಗೂಗ್ಯಾ, ಏ ನಾಗ ಮಗನ ಗೂಗ್ಯಾ ಅಂತ ಚೂಡಾಯಿಸ್ತೈತಂತ.
ಹಾ
ನಾಗಪ್ಪ ಸೊಟ್ಟಿಗೆ ಅಂತ ಕಡಿಬೇಕಂದ್ರ ಬಾಯಿ ತುಂಬ ಸಗಣಿ ಆಕೈತಂತ ತಿಳ್ಕೊಂಡು ಸುಮ್ ಹೊಕ್ಕೈತತ್ತ.
ಹಾ
ಅವಾಗ ಸಗಣ್ಯಾಗ ಕೂತ್ ಹುಳ ಹೇಳ್ತೈತತ್ತ, ಅಲ್ಲ ಮಗ ನಾಗ ನನ್ನ ನೋಡಿ ಹೆದ್ರು ವಾದ ಅಂತೇಳಿ.
ಹಾ ಹಾ ಹಾ.
ಇಂಥವ್ರು ನೋಡಿ ಹೇಳಿದ್ರ ಅದು ಡೈಲಾಗ.
ಇರ್ಬೇಕು ಸಾವಕಾಶ, ನನಗೆ ಅವಸರ ಮಾಡಕ್ ಹೋಗ್ಬೇಡ್ರಿ.
ಗೌಡ್ರ,
ಹಾ,
ನನಗ್ ಪಿತ್ ರೀತಿಗಾಗಲ್ರಿ ಮತ್ತೆ ಹೇಳ್ತನ.
ಇರ್ಲಿ, ಏರ್ಸ್ಕೊಬೇಡ.
ಹಾ, ಇವ್ ನನಗ ಆಗ್ತಾನ್ರಿ ಗೊತ್ತೈತೆ, ಡೈರೆಕ್ಟ್ ಅನ್ನೋದು ಹಿಂಗತ್ತಾನ್ರಿ ಮಗ ಇವ.
ಹಾ ಹಾ. ಏ ಯಾರು ಯಾರು ಅನ್ನಕ್ ಹೋಗ್ಬೇಡ, ಸುಮ್ಮನೆ ಬಿಡ್ರಿ ಈಗ. ನಾ ನಾ ಇಲ್ಲ, ಈಗ ನಾ ಎಷ್ಟು ತಾಳ್ಮೆ ತೊಗೊಂಡಿ ನೋಡು, ಎಷ್ಟು ತಾಳ್ಮೆ ತೊಗೊಂಡಿನಿ ನಾನು.
ನೀನು ಮುದ್ದಮ್ ನಾನ್ ಕಣ್ಣಾರ ನೋಡಿನಿ.
ಹಾ,
ಏನ ನನ್ ಹೆಂಡತಿ ಮುಂದೆ ಪಿಟಿಂಗ್ ಇಟ್ಟಿದ್ದ ಕಣ್ಣಾರ ನೋಡಿನಿ. ಇಲ್ಲಿ ಗತ್ತಿ ವಿಷಯ ನೀ ಇಲ್ಲದ.
ಹಾ ಹಾ, ಬಿಡ್ರಿ ಬಿಡ್ರಿ.
ಕುಂದ್ರ
ಹಾ, ಸೋಮೂರು ಮಾರ ಸುಮ್ ಕುಂದ್ರ, ಗೊತ್ತೈತೆ ನನಗೆಲ್ಲ.
ಊರಾಗ ಎಲ್ಲಾರಿಗೂ ಗೊತ್ತೈತೋರಿ.
ಹಾ.
ಹಾ, ಯಾರ್ಯಾರ ಡಬಲ್ ಗೇಮ್ ಮಾಡ್ತಾರ, ಎಲ್ಲೆಲ್ಲಿ ಹೊಕ್ಕಾರ ಅಂತೇಳಿ. ಹೆಂಗಸ್ರು ಮುಂದ್ ಮಾಡೋದು ಗಂಡಸ್ರು. ಹಾ ಹಾ, ಏನ್ ಹೇಳ್ತೀರಿ ಗೌಡ್ರ? ಹಾ, ಗಂಡಸರು ಯಾವಾರದಾಗ ಹೆಂಗಸರು ಜಗತ್ತಾರ, ಗಂಡಸ್ರು ಗಂಡಸ್ರು ಮಾತಾಡ್ಬೇಕು.
ಓಯ್, ನಮ್ಮ ಮನಿಗೆ ಬಂದ ನನ್ನ ಹೆಂಡತಿ ಮುಂದ ಯಾರ್ಯಾರ ಪಿಟಿಂಗ್ ಇಟ್ರಿ ಇಟ್ಟಿರೋ ನನ್ಗೆ ಗೊತ್ತೈತಿ ಕ್ಲಿಯರ್.
ಹಾ ಹಾ,
ಇಲ್ಲದ ಮಾತಾಡಕ್ ಹೋಗ್ಬೇಡ ನೀ. ಹಾ,
ನಾವು ಮುಂದೆ ಇಟ್ಟು ಫಿಟ್ಟಿಂಗ್ ಇಟ್ಟಿವ್ ಏನ ಯಾರ್ದ ಸಂಸಾರ ಉಳಿಸ್ಬೇಕಂತ, ಯಾರ್ದೋ ಸಂಸಾರ ಉಳಿಸ್ಬೇಕಂತ ಏನೋ ಒಂದ್ ಎರಡು ಮಾತಾಡ್ ಮಾತಾಡಿರ್ಬೇಕು.
ನಿನ್ನ
ಅದನ್ನ ಫಿಟ್ಟಿಂಗ್ ಅಂತ ತಿಳ್ಕೊಂಡ್ರೆ ನಾವೇನ್ ಮಾಡಕ್ಕಾಗತ್ತೆ? ತಿರ್ಗಿಸ್ ಬಂದ್ ನಮ್ ಹೇಳ್ತಾರೆ ಫಿಟ್ಟಿಂಗ್ ಇಟ್ರ.
ನಿನ್ನ ಅಲ್ಲೇ ಹಿಡಿತಿದ್ನಿ.
ಹಾ,
ನೀನ್ ನಿನ್ನ ಬಾಯಲ್ಲಿ ಏನೇನ್ ಬರೋದು ಕೇಳಕ್ ಬರೀಲಿಲ್ಲ ಅವತ್ತ.
ಹೌದೌದು ಮಾಡ್ತಾರ.
ಹಾ,
ಓ ಗೌಡ್ರ, ನಿಮ್ ಮುಖ ನೋಡಿ ಸುಮ್ ಕೂತಿಲ್ಲ, ನೀವ್ ಯಾಕೆ ಮುಖ ಕೆಡಿಸ್ತೀರಿ? ಯಾ ನಮ್ನಿ
ಓ ಗೌಡ್ರ ಹೇಳ್ತಾರ ಮತ್ತೆ ಹಿಂಗಾರ ನಾಟಕ ಹತ್ರ ಮತ್ತ
ನೀವು ಸ್ವಲ್ಪ ಸಾವಕಾಶ ಬಾಯ್ ಮಾಡು, ಜೋರ್ ಬಾಯ್ ಮಾಡಬೇಡ್ರಿ.
ಯಾಕ ಯಾಕ
ನನಗೆ ಕೆಪಾಸಿಟಿ ಇಲ್ಲ ಈಗ, ಭಾಳ ನಿಮ್ ಕೂಡ ಮಾತಾಡುವಂಥ ಕೆಪಾಸಿಟಿ ಉಳಿದಿಲ್ಲ ಈಗ ನನಗೆ.
ಮಾಡ್ತಾ
ಇವ್ನು ಅವ್ನು ಇವ್ ಯಾಕೆ ಜಗಳ ಆಡಕತ್ತಾವ ಅಡ್ಡು? ಅಲ್ಲ, ಅದ ಹೆಂಡ್ರ ಸಂಬಂಧ ಇರ್ಬೇಕ. ಅಲ್ಲ, ಇವ್ರ ಇಬ್ಬರು ಹೆಂಡ್ರಿಗೆ ಪಿಟಿಂಗ್ ಇಟ್ಟಾವ ನಾ, ಅದ ಬರಬ್ಬರಿ ಆತದ. ಅದೇನೋ ಅಂತಾರಲ್ಲ, ಇಬ್ಬರು ಜಗಳ ಮೂರನೇದವ ಲಾಭ ಅಂತೇಳಿ. ಯಪ್ಪ ಗಪ್ ಮೊದಲು ಗೌಡ್ರಿಗೆ ನಮಸ್ಕಾರ ಮಾಡೋಣ. ಗೌಡ್ರ ನಮಸ್ಕಾರ ರೀ.
ನಮಸ್ಕಾರ ನಮಸ್ಕಾರ ನಮಸ್ಕಾರ. ಆರಾಮದೀಪ?
ಆರಾಮ.
ಬಾರೋ ಕುಂಡ್ರು ಬಾರಪ್ಪ, ಕುಂಡ್ರು ಬಾರ ಕುಂಡ್ರು.
ಅಲ್ಲ, ಏನೋ ಜಗಳ ಆಡಕತ್ತಾರ ಇವ್ರು.
ಇಲ್ಲ, ಅದು ನಾಟಕದ ಬಗ್ಗೆ ಡಿಸ್ಕಸ್ ಮಾಡತ್ತೆ, ಜಗಳ ಆಡ್ತಿದ್ದಿಲ್ಲ, ಯಾರು ಜಗಳ ಆಡಕತ್ತಿಲ್ಲ ಇಲ್ಲಿ.
ಹಾ ಹಾ
ನಾಟಕದ ಬಗ್ಗೆ ಡಿಸ್ಕಸ್ ನಡೆದತ್ತ.
ಏ ನೀವೇನ್ರಿ
ಇಲ್ಲ, ನಾ ಸ್ವಲ್ಪ ಅಡ್ಜಸ್ಟ್ ಆಗ್ತೀನಿ.
ಅಲ್ಲ, ಹಿಂಗ್ಯಾಕ್ ತ್ರಾಸ್ ಮಾಡ್ಕೋಕ್ತೀರಿ ನೀವು?
ಅಲ್ರಿಪ್ಪ, ನನ್ನ ಪ್ರಾಬ್ಲಮ್ ನಾ ಹೆಂಗೆ ಹೇಳ್ಬೇಕು ನಿಮ್ಗೆ ಅರ್ಥ ಆಗವಲ್ತು. ನೀವು ಇಲ್ಲೇ ಬಂದ್ಬಿಟ್ರಿ ಎಲ್ಲರೂ, ಹೋಲ್ ಬಿಡು. ಈಗ ಈಗೇನು ಕರೆಕ್ಟ್ ಆತ ಎಲ್ಲ?
ಕರೆಕ್ಟ್.
ಏನ್ ಕರೆಕ್ಟ್ ಆಯ್ತು?
ಅದ ಸಿರಿ ಜಗೋದ ನಂದಾಯ್ತಲ್ರಿ ಈಗ.
ಏ ಇಲ್ಲಿ ಇಬ್ರು ಹೊಯ್ಕೊಳಕತ್ತೀವಿ, ಮತ್ ನೀ ನಡ್ಬಾರ್ದು ನಂದಲ್ಲಿ ಇಲ್ಲ ಸಿಗಸಾಕ್ ಬಂದಿ ಎಲ್ಲೇ? ಆ
ಇದೇ ನೀವು ವರ್ಷ ಮುಗಿಯಂಗೆ ಕಾಣಂಗಿಲ್ಲಪ್ಪ ಯಪ್ಪ.
ಅಲ್ಲಿ ನ್ಯಾಯವಾಗಿ ಮಾತಾಡ್ರಿ ಗೌಡ್ರ, ನೀವು ನ್ಯಾಯ ಹೇಳ್ಬೇಕು ಹಿರಿಯರಾಗಿ.
ಏನು ಹೇಳ್ಬೇಕು?
ಆ ಇವ್ರು ಯಾರಿಗೂ ಊರಾಗ ನಾಟಕ ಆಡೋದು ಕನಸು ಮನಸ್ನಾಗ ಇದ್ದಿದ್ದಿಲ್ರಿ ಇವ್ರಿಗೆ.
ಎದಕ್ಕೆ ಎದ್ರ ಇದ್ದಿಲ್ಲ ಇದ್ದಿಲ್ಲ ಇದ್ದಿಲ್ಲ.
ಹಾ, ಇವ್ರ ತಲ್ಯಾಗ ಹಾಕಿದವ್ ನಾನು.
ಹೌದೌದು.
ಹಾ, ಅಂದಾಗ ನ್ಯಾಯವಾಗಿ ಸೀರಿಯಸ್ ಆಗಬೇಕಾದವ್ ನಾನು, ಹೌದಲ್ರಿ?
ಅಲ್ರಿ ಗೌಡ್ರ, ನಾ ಎಷ್ಟ್ ಕಷ್ಟಪಟ್ಟನ್ ಗೊತ್ತೈತೇನ್ರಿ ಈ ಸಿರಿ ಜಗ್ಗು ಸಂಬಂಧ.
ನಾ ಹಾ
ಇಷ್ಟಾದ್ರೂ ನನಗ ಸಿರಿ ಜಗ್ಗುದು.
ಹೋ ಇದು
ನಮ್ಮ ಹೊಲದಾಗ ನಾ ಕೆಲಸ ಮಾಡ್ಕೋತಾರ.
ಹಾ,
ನೀ ಯಾಕೆ ಬಂದೆ ಕರಿಯ ಕಟ್ಟಿದ್ದವ?
ಮತ್ ಬಂದ ತಲ್ಯಾಗ ಹುಳ ಹಾಕಿದವ್ ನಾ, ಹೌದಲ್? ಊರಾಗ ನಾಟಕ ಆಡೋದು ಮತ್ತೆ.
ಹಾಕುದಾದ್ರ ಮತ್ತ ಹಗಲೆಲ್ಲ ನಾಟಕ ಮಾಡೋರು ನಾವು.
ಹಾ,
ನೀ ಯಾವಾಗ ಮಾಡ್ಯಾವ?
ಏ ಬಿಡ್ರಿ
ಅಮಾಜ ಒಂದ್ ನಾಟಕ ಮಾಡವ.
ಇಲ್ಲ ಇಲ್ಲ ಇಲ್ಲ, ತಪ್ಪು ನಿಮ್ದಲ್ಲ ಅದು.
ಗೌಡ್ರು ಹೇಳ್ತಾರ
ನಾ ಏನು ಆ ನಾಟಕ ಆಡು ನಂದೆಲ್ಲ ನನ್ನ ತೊಗೊಂಡು ನಾನು ಹೊಡ್ಕೋಬೇಕಾಗೈತಿ ನಿಮ್ಗೆ.
ಅಲ್ಲಿ ಹೊರಗ.
ತೊಂಬೋಗು ಹಚ್ಚಿ ತೊಗೊಂಬ.
ಏ ನೀ
ಬರ ಗೌಡ್ತಿ ಹೆಂಗ್ ಮಾತಾಡ್ಲಿ ಹೊರಗದವ್ರು.
ಏನಲ್ಲಿ ಹೆಂಗ ಏನಿದು ಏನು ನಡದತಿ ನೀವು ನೋಡಿರಿ. ಒಂದು ನಂಗೆ ಅನ್ಸೋ ಮಟ್ಟಿಗೆ ಇನ್ನೂ ಇಪ್ಪತ್ತೆರಡು ದಿವಸ ಐತಿ ನಾಟಕ, ಹೌದಾ?
ಹಾ
ನೀವು ಒಂದು ಡಿಸಿಷನ್ ತಗೋರಿ, ಯಾರು ಜಗ್ಗವ್ರು ಏನು ಅಂತಂದು. ಅಲ್ಲ, ನಾ
ಏನ್
ಏ ನೀವ ಫೈನಲ್ ಮಾಡ್ಬಿಡ್ರಿ, ನೀವ ಫೈನಲ್ ಮಾಡ್ಬಿಡ್ರಿ.
ನಾ ನಾ ಮಾಡ್ಲೆ ಫೈನಲ್ ಮಾಡ್ಲೆ
ಹಾ,
ಹಾ, ನೀವ ಫೈನಲ್ ಮಾಡ್ಬಿಡ್ರಿ.
ನೋಡ್ರಿ.
ಹಿರಿಯರಾಗಿ ನೀವ
ಈಗ ಅದ್ರಾಗ ಈಗ ಕೃಷ್ಣನ ಪಾಠ ಅಂದ್ರು ಯಮನಪ್ಪ ಅವ್ರು ಹಾಕ್ಬಿಡತ್ತಿ,
ಆಕೈತಿ
ಹಾ
ಈಗ ಅವ್ರು ಮಾಡುವಾಗ ಧೃತರಾಷ್ಟ್ರದ ನೀವ ಮಾಡ್ರಿ.
ಮಾಡೋ. ಹಾ, ಬರ್ಬರ್.
ಈ ಯಾಕಂದ್ರೆ ನೀವು ವಿಚಾರ ಮಾಡೋದು ಸ್ವಲ್ಪ, ಯಾಕಂದ್ರೆ ನಿಮ್ಮ ವಯಸ್ಸಿಗೆ ನಿಮ್ಮ ಗಮ್ಮತ್ ಭಾರಿ ಕರೆಕ್ಟ್.
ಏ ಆಗಲ್ರಿ ಗೌಡ್ರಿ.
ಏ ಅಣ್ಣ ಹಂಗ ಮಾಡ್ಬೇಡ ಅಣ್ಣ.
ಏ ಒಟ್ಟ ಆಗಂಗಿಲ್ಲ ಬೆಳ ಬಡಕ ಇಲ್ಲಿ.
ಏ ಸುಮ್ಮ ಮಾಡ್ತಾರ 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 ಮಾಡ್ತಾರ.
ಏ ಈ ರಂಸು ತಗದ್ರೆ ಬ್ಯಾಡಿದ, ರಂಸು ತಗದ್ರೆ ಬ್ಯಾಡಿದ. ಹಾ
ಏನ ಸಂಜೆ ಮಾಡಿ ಸಂಜೆ ಮಾಡಿ ಸಂಜೆ ಮಾಡಿ ಸಂಜೆ ಮಾಡಿ ಸುಮ್ಮನಿರ್ನಿ.
ಏನಿದು
ಬರೋಬರ್ ಐತು. ಹಾ
ಸ ಅಲ್ಲ,
ಹಂಗ ಸೀರಿ ಜಗ್ಗು ಪಾತ್ರ ಯಾಕೆ ಬಿಟ್ರಿ?
ಇನ್ನೂ ಇನ್ನೂ ವಿಚಾರ ಮಾಡಿಲ್ಲ, ಮಾಡೋನು ಮಾಡೋನು ಅದೆಲ್ಲ ಹೇಳ್ತೀನಿ ಬಿಡಿಸಿ.
ವಿಚಾರ ಮಾಡ್ತಾರ ಗೌಡ್ರು ಕೊಡ್ತಾರ, ಗೌಡ್ರದಾರ.
ಇಲ್ಲ ಇಲ್ಲ, ಅದನ್ನ ನೀವು ಹೇಳಿದ ನಂತರ ನಾ ಈ ಪಾತ್ರಕ್ಕೆ ಒಪ್ಕೊಳ್ಳವ.
ಆಯ್ತಾಯ್ತು, ಆಗ ಒಬ್ಬ ಈಗ ಆಯ್ತಾ?
ಹಾ
ಈಗ
ಇಲ್ರಿ, ಬರೋಬ್ಬರ ಐತಿ. ಧೃತರಾಷ್ಟ್ರ ನಾವು ಕಣ್ಣಿಗೆ ಅರ್ಬಿ ಹಾಕೊಂಡು
ಅರ್ಬಿ ಹಾಕುದ್ ಬೇಡವ, ಕುಡ್ರಂಗ್ ಕಂಡ್ರೆ ಸಾಕವ, ಕಣ್ ಕಾಣ್ತಿರ್ತಾವು, ಕಣ್ ಕಾಣ್ತಿರಂಗಿಲ್ಲ ಅವನು.
ಹಾ ಹಾ
ಆದ್ರೆ ಇವ ಕಣ್ ತಕೊಂಡ್ ಕುಂಡಿರ್ಬೇಕಷ್ಟ. ಎಲ್ಲಾರು ಕಾಣ್ತಿರ್ತಾರ ಅವ್ರು.
ಹೌದಲ್ರಿ.
ಹ್ಮ್ ಯಾಕಂದ್ರ ಅವ್ರು ಬೀಗರು ಬಿಜ್ರು ಬೈ ನೋಡ್ಬೇಕಲ್ಲ ಅವ.
ಇವ್ ಊರ ಅಲ್ಲ, ಇವ್ ಊರಾಗ ಊರಾಗಿದ್ರು ಹಂಗ ಮಾಡ್ತಾರ ತಗೋರಿ. ಕಣ್ಣು ಕುಲ್ಲ ಇದ್ರು ಅವ್ನಿಗೇನ್ ಕಣ್ಣು ಕಾಣಂಗಿಲ್ಲ. ಹಾ,
ಏಪ್ಪ ನಿಂದಷ್ಟ ಮಾತಾಡಿ, ಉಳ್ಕಿದ್ರೆ ಮಾತಾಡಕ್ ಹೋಗ್ಬೇಡ.
ಹ್ಮ್
ಹಾ, ಮಾತಾಡಕೋ ಬನ್ನಿ.
ಈಗ ಈಗ ಹೇಳಾಕತ್ತಿ ನಾನು ಕೇಳ್ರ ಒಂದ್ ಸ್ವಲ್ಪ ಮಾತು.
ಅವ್ರು ಹೇಳಾಕ್ತಾರಿಲ್ಲ ಗೌಡ್ರ.
ನೀವ್ ಯಾಕೆ ಹಾಕ್ರಿ ಗೌಡ್ರ, ಬರ್ರಿ ಕುಂದ್ರಿ.
ಯಾಕಂದ್ರ ಇಲ್ಲಪ್ಪ, ನನ್ನ ತ್ರಾಸ ನನಗ್ ಗೊತ್ತ, ನಿಮ್ಗೇನು ಗೊತ್ತ? ನಾನಂತೀನಿ ಧೃತರಾಷ್ಟ್ರ ನೀವು ಮಾಡ್ರಿ.
ಹಾ, ಮಾಡ್ತಾರೆ ಮಾಡ್ತಾರೆ.
ಯಾಕಂದ್ರೆ ನೀವು ಒಂದ್ ಕುರ್ಚಿ ಮ್ಯಾಗ ಕುಂತ್ರಂದ್ರ ನಿಮ್ಮ ಮಂದಿ ಬಂದದ್ದು ಯಾರು ಏನೋ ಗೊತ್ತಾಗತ್ತೆ ನಿಮ್ಗೆ. ಆಯರ್ಗಿರ್ ಮಾಡಕ್ ಸೊನ್ನಿಗಿನ್ನೆಲ್ಲ ಮಾಡ್ಬೋದು ನೀವು, ಎಲ್ಲ ಅವಕಾಶ ಕೊಡ್ತೀನಿ ನಿಮ್ಗೆ. ಹೌದಾ? ಈಗ ಯಾರ್ದಾತು ಕೃಷ್ಣಂದ ಹೌದಾತು, ಧೃತರಾಷ್ಟ್ರ ನೀವಾದ್ರಿ.
ಏ ಆ ಸೀರೆ ಜೋಕು ಪಾತ್ರ ಯಾರಿಗೆ ಹೇಳಿದ್ರ ಆಯ್ತು ಮಾಡೋರು ಇವತ್ತ.
ಹಾ
ಐ ನೋಡು, ನೀವೆಲ್ಲರೂ ಗುದ್ದಾಡಕತ್ತಿದ್ ನೋಡಿದ್ರೆ, ನೀವೆಲ್ಲರೂ ಗುದ್ದಾಡಕತ್ತಿದ್ ನೋಡಿದ್ರೆ ಎಲ್ಲಿ ನಾನ ಜಗ್ಗುದಾಗತ್ತ ನಾವು.
ಹಾ
ಯಪ್.
ಯಾಕಂದ್ರೆ ಈಗ ನಾನ ಜಗ್ಗವ ಖಾಲಿರವ. ಈಗ ನಮ್ಮ ಹೆಣ್ಮಕ್ಳಂದ್ರ ನಮ್ ಪರ್ಮಿಷನ್ ಕೊಟ್ಟಾರ. ಈಗ ನಮ್ಮ ಹೆಣ್ಮಕ್ಳ ಪರ್ಮಿಷನ್ ಕೊಟ್ಬಿಟ್ರ ಅವ್ರು, ನೀವು ಜಗ್ರಿ ಅಟ್ಯಾಗ ಗುದ್ದಾಡ್ತಾರ ಅವರು ಸೀರೆ ಜಗ್ಗು ಸಂಬಂಧ ಅಂತ ಅಂದ್ರ ಪಾಪ ಅವ್ರು ನನಗೆ ನಿನ್ನೆ.
ಹಾ
ಅದ್ರ ಸಂಬಂಧ ನಾ ಏನ್ ಮಾಡ್ತೀನಿ, ನಾನ ಜಗ್ರಿ ಹೆಂಗ ನಿಮ್ಗೆ ಹೆಂಗ ಅನ್ಸುತ್ತ? ಹಾ ನೋಡು, ಓಕೆ ಅಂದ್ರ ಅವ್ರು, ಹ್ಞೂ ಅಂದ್ರು ಒಬ್ರು, ಓ ಅಂದ್ರು.
ದೋಸ್ತ, ಗೌಡ್ರು ಸೀರೆ ಜಗ್ತೀರಿ ಅನ್ನಕತ್ತಾರ.
ಹಾ ಹ್ಮ್
ಗೌಡ್ರು ಹೆಂಡತಿಗೂ ಫಿಟ್ಟಿಂಗ್ ಇಡ್ಬೇಕಾತು.
ಅಂದ್ರ ನೀ ಪಿಟ್ಟಿಂಗ್ ಇಟ್ಟಿ ಇಡಾಕ್ ಬರ್ತತ್ ನಿನಗೂ?
ಅಲೇ ಇವನ್ ಹೆಂಡತಿ ಫಿಟ್ಟಿಂಗ್ ಇಟ್ಟವ ಯಾವ ನಾನ ಹ್ಮ್
ಯಾರ ನೀನ ಅಂದ್ರ ನಿನಗೂ ಇಡಾಕ್ ಬರ್ತತ್ ಪಿಟ್ಟಿಂಗ್?
ಇಡಾಕ್ ಬರ್ತೈತಿ ಅಂದ್ರ ನೀನು ಇಟ್ಟೇನು?
ಇಲ್ಲಪ್ಪ, ನಾ ಇಲ್ಲಪ್ಪ.
ಹಾ
ಏ ಏ ಏನು ಏನು ಇವ್ರಿಬ್ರು ಕಟಿಂಗ್ ಬಗ್ಗೆ ಮಾತಾಡಕತ್ತಾರ?
ಕಟಿಂಗ್ ಕಟಿಂಗ್
ಆ ಕಟಿಂಗ್ ಕಟಿಂಗ್ ಅದು ಕಟಿಂಗ್ ರೀ, ಅದು ಪೌರಾಣಿಕ ನಾಟಕ ಅಂದ್ರಲ್ಲ,
ಹಾ, ಕಟಿಂಗ್ ಕಟಿಂಗ್.
ಅಯ್ಯೋ ಹೌದು,
ಆ ಅದಕ್ಕೆ ಕೂದಲ ಹೆಂಗ್ ಕಟಿಂಗ್ ಮಾಡಿಸ್ಬೇಕಂತ ಯೋಚನೆ ಮಾಡಬೇಕು.
ಈಗ
ಅದಕ್ಕ ಇನ್ನು ಪಾರ್ಟಿ ಯಾವ್ದೊಂದು ಗುರ್ತಿರೋರಿಗೆ ಬಂದಾರ ಕಟಿಂಗ್ ಅದಕ್ಕೆ ಮಾರ. ಏನು
ಯಾಕ್ರಿ ಗೌಡ್ರ ಹೋಗ್ ಕುಂತ ಬಿಟ್ರಲ್ಲ?
ಯಾಕಲು ಅಲ್ಲಿ ಹೋಗಿ ಕುಂಡಿರ್ಬೇಕಾಗಿತ್ತ, ಅರ್ಜೆಂಟಾಗಿ ಇಲ್ಲೇ ಕೂತ್ಬಿಟ್ಟೆ. ಯಾಕ ನೀ ಏನು ಕೆಲ್ಸಕ್ಕೆ ಹೋಗಿದ್ದನ ಹಂಗ ಬಂದಿಲ್ಲ ಈ ಕಡೆ?
ಯಾವ ಕೆಲ್ಸಕ್ಕೂ ಇಲ್ರಿ, ತಾಲೀಮ್ ಹಚ್ಚಿರಂತ
ಮತ್ತೆ ಇದ್ಯಾಕ? ಹ್ಞೂ ಖಾಲಿ ಮತ್ತೆ ಭಾಳ ಸಾತು, ಎಲ್ಲರಿಗೂ ಪಾಠ ಕೊಟ್ಟಿನಿ ನಾನು.
ಬಾಳ ಸರ್. ಹಾ, ಯಾರ್ಯಾರ ಜಗ್ಗವ್ರು ಯಾರ್ಯಾರ್ದು
ಹ್ಞೂ ಯಾರ ಜ ಜಗು ಜಗು ಜಗ್ಗು ವಿಷಯ ನಿನಗ್ಯಾರು ಹೇಳಿದ್ರು?
ಊರೆಲ್ಲ ಸುದ್ದಿ ಆಗೈತಿ, ನನಗ್ ಗೊತ್ತಾಗಂಗಿಲ್ಲ ಏನ್ರಿ? ನಂಗೆ ತಲಿ ಹೊಡೆದ್ ಬಂದನ್ರಿ ಅವ. ನನ್ನ ಗಂಡ ಅದನ್ನಲ್ಲ, ತಲಿ ತಲಿ ಹೊಡೆದ್ ಬಂದ ನನ್ ತಲಿ.
ಯವ್ವ, ಅವ್ ಹೊಡಿವಲಕ ಬಿಡುವಲಕ ನೀ ಏನು ಬೇಯಿ ಕುಡುಕರು ಆಗಲ್ಲ ಇಲ್ಲೇ ತರ ಆತಿಲ್ಲ. ನೀನು ಅವನೇ ನನ್ನ ಹೊಡೆದು ಗಿಡ್ದಿ ಅಂತ.
ಏನ್ರಿ ಮಕ್ಳು ಮರಿ ಮನ್ಯಾಗ ಅಳಾಕ್ ಹತ್ತಾವ, ಒಂದ್ ರೂಪಾಯಿ ಕೊಡವಲ್ಲ ಮುರ್ದಾರ. ಹಾ, ಇಲ್ಲಿ ಬಂದು ಸಾವಿರ ರೂಪಾಯಿ ಖರ್ಚು ಮಾಡ್ತಾರ ಇವ್ರು. ಗೊತ್ತಾಗಲ್ಲ ಊರ್ ಹೇಳದಿರಿ ನೀವು.
ನನ್ನ ಮಾತಾಡಕ್ ಪುರ್ಸತ್ರ ಕೊಡಬೆ.
ಏನ್ ಕೊಡುದ್ರಿ? ಯಾರ್ದ ಯಾವಾಗಿಂದ ಜಗ್ಗುದು?
ಇಲ್ಲಿ ನೋಡ್ರಿ, ಸೀರೆ ತಂದೀನಿ.
ಯಾ ಏ, ಇದು
ಹಾ, ಇದ ಇಲ್ಲ, ಇದು ಕಾಣ್ತೈತಲ್ಲ, ಹಾಕೊಂಡಿನಲ್ಲ, ನಿಮ್ ಮನ್ಯಾಗ ಹಾಕೋಕ್ ಬಂದೀನಿ.
ಹಾಕೊಡಿ ಈಗ. ಹಾ ಹಾ, ಇಲ್ಲ ಯಾಕ?
ಅವ ಯಾವಾಗಿನ ಜಗ್ತಾನ ನೋಡ್ತೀನಿ, ಇಲ್ಲೇ ಹಾಕೊಂಡ ಸಾಯಕ್ ನಾನ. ಯಾವ್ರೇ ಗಂಡ ಜಗ್ಗವ ಸೀರೆ ಜಗ್ತಾರ ಮನಿ ಮಾಟ ಬಿಟ್ಟು ನೀ ಜಗ್ತೀನಪ್ಪ ಎಣ್ಣ.
ಹಾ
ಏ ಇಲ್ಲ ಬತ್ತಗಿ, ಇಲ್ಲ ಇಲ್ಲ, ನಾ ಜಗಂಗಿಲ್ಲ.
ಹಾ
ಇವ್ರೆಲ್ಲಾರು ಉಪದ್ರ ಮಾಡಿರ್ತೀವಿ ನನಗ, ನನಗ ಜಗ್ಗ ನನಗ ಜಗ್ಗತ್ತ. ನಾ ಒಲ್ಪಾಣಿ, ಯಾಕಂದ್ರೆ ನನ್ನ ಹೆಂಡತಿ ಸೀರೆ ನಾನ ಒಬ್ಬ ಜಗ್ಗಾವ, ಅದಕ್ಕೆ ನಾ ಒಲ್ಲೆ. ಈಗ ನಾ ಜಗದ್ ಬಿಟ್ಟಿರುವ, ನಾ ಏನಿದ್ರು ಕುಡ್ಡೆವಾಗಿಲ್ಲ, ಕುಡ್ಡಿನ ಪಾತ್ರ ಮಾಡಿವ. ನಾ ಕಣ್ಣ ಕಾಣಲಿವ. ನೀ ಯಾರವ?
ಆ ಸರಿ, ನಾ ಯಾರಂತ ಹೇಳ್ತೀನಿ. ಏನಪ್ಪಾ ತಮ್ಮ, ನೀ ಜಗ್ಗವ ಮದುವಿಲ್ಲ ಮುಂಜಿಲ್ಲ ಜಗ್ಗರ್ ಜಗ್ಗೋ ಮುಡ್ದಾರ ಅಂದ್ರ ಊರ್ ಹೆಂಗಸರ್ ಜಗ್ಗಕ್ ಹೊಂಟಿಯ ನೀನ್?
ಏ
ಆ
ಇಲ್ಲವಾ ಯಾಕ? ಇಲ್ಲ ಇಲ್ಲ, ನನ್ನ ಬ್ಯಾರೆ ಪಾತ್ರ ಕೊಟ್ಟಾರಕ್ಕ.
ಯಾವ ಪಾತ್ರ ಚಲೋ ಇದ್ದು ಗಂಡಸರೆಲ್ಲ ಕೆಡಿಸ್ತೇಲ್ಲೋ.
ನಾ
ಆ ಮುಂಜಿ ಮುಂಜಾನೆ ಎದ್ದು ಮನಿಗ್ ಬಂದ್ ಹಂಗಾಯ್ತು ಹಿಂಗಾಯ್ತು, ನಿನ್ ಮದ್ವಿನೇ ಇಲ್ಲ ನಿನಗ ಇವೆಲ್ಲ ವಿಷಯ ಗೊತ್ತದವ್ರ, ಜಗ್ಗುದು ಮಾಡುದು ಒಟ್ಟು. ಆ ಇಲ್ಲಿ ನೋಡಿಲಿ, ಹಾ
ಹಾಕ್ಯಾರ ಹಾಕದನ, ಹಾಕ್ಯಾರ ಹಾಕ.
ಏ ಕರನ ಹಾಕ್ತೀನಿ, ಜಗ್ತಾನ ಅಂತೀವ ಮುಡ್ದಾರ ಜಗ್ತಾನ. ಜಗ್ತ್ಯಾ?
ಇಲ್ಲವಾ, ಜಗ್ಗುದ ಗೊತ್ತಿಲ್ಲ ನನಗ.
ನೀ ಜಗ್ಗಂಗಿಲ್ಲ. ಸರಿ.
ನಾನು ಮಾತಾಡಿ ಅವ್ರನ್ನೆಲ್ಲರನ್ನು ಹೆದರ್ಸಿ ಬಿಡಿಸಿ ಆ ಸೀರೆ ಜಗ್ಗು ಪಾತ್ರ ನನಗೆ ಹಾಕಿಸ್ತಾವ. ನನಗೆ ಗೊತ್ತೈತಿ, ನಾನು ನಾನು ಏನ್ ಭಾಳ.
ನಿಮ್ದೇನಪ್ಪ ತಿಂಡಿ?
ನನಗೆ ಗೊತ್ತಾಯ್ತು.
ಏನು?
ಇದು ಅವ್ರಿಗೆ ಕುಡ್ದೋ ತಗೊಂಡ್ ಅವ್ರಿಗೆಲ್ಲರೂ ಹೆದರ್ಸಿ ಆ ಪಾತ್ರ ನನಗೆ ಹಾಕಿಸ್ಬೇಕತ್ತಿಲ್ಲ, ನಾನೇ ಜಗ್ಗದ್ ಹೌದು.
ಅಯ್ಯಯ್ಯಯ್ಯಯ್ಯಯ್ಯಯ್ಯಯ್ಯ, ನಿನ್ನ ಹಲ್ಲಾಗರ ಹಾಟ್ ಹಾಕ್ಲಿ. ಆ ನೀ ಜಗ್ತ್ಯಾ? ನೀ ನೋಡ್ಲಿ, ಕತ್ತರಿಸಿ ಹೋಗಿದ್ದೀನಿ ನಿಂದ ಮೂಗ. ಜಗ್ಗವ ನೀನ್? ನಡಿ ಒಳಗ ನಡಿ, ಜಗ್ಗು ಅಂತ ನಡಿ. ಇವತ್ತು ನೀನಾರ ಜಗ್ಗು ನಡಿಯೋ.
ಇಲ್ಲ.
ಸಾವ್ಕಾರ ಜಗ್ಗಿಸ್ತೀನ್ರಿ ಇವತ್ತ.
ಹಾ ಯಾರು?
ಯಾರನ್ನ ಹಿಡ್ದು ತಾಲೀಮ್ ಕೊಟ್ಟಿರಲ್ಲ, ಯಾರನ್ನ ಜಗ್ಗಾಕ ಅವ್ರನ್ನ ಜಗ್ಗಿಸ್ತೀನಿ.
ಅವ
ನೀವು ಸುಮ್ಮ ನೋಡ್ಕೋತ ಕುಂದ್ರಿ ಹೆಂಗ ಜಗ್ಗಿಸ್ತೀನಿ ಅನ್ನೋದು.
ಅಲ್ವಾ?
ಆ
ಇದು ಗಂಡ ಹೆಂಡತಿ ಏನೋ ಜಗಳಿದ್ರು ನಿಮ್ಮ ಮನ್ಯಾಗ ಆಗ್ಬೇಕು, ಈ ನಮ್ಮ ಮನೆ ನಮ್ಮ ಮನ್ಯಾಗ ಯಾಕ?
ಮತ್ತ ತಾಲೀಮ್ ಇಲ್ಲೇ ಹಚ್ಚಿರಿ,
ಜಾಗ ದೊಡ್ಡದತ್ತಲ್ಲ, ಅದಕ್ಕೆ
ಇದಕ್ಕೂ ಜಾಗ ದೊಡ್ಡದ ಬೇಕಲ್ರಿ.
ಅಷ್ಟು ಗುದ್ದಾಡ್ತೀರ.
ನೀವ್ ಒಮ್ಮೆ ಗುದ್ದಾಡ ಇಲ್ಲನ?
ಆ ಚಾನ್ಸಸ್ ಸಿಕ್ಕಿಲ್ಲ ನನಗೆ. ಹಿಂಗಾಗಿ ನನ್ನ ಮಕ್ಕಳಿಗೆ ನೋಡಿ ಇಲ್ಲ, ನಾವು ಇಬ್ರು ಒಂಟೆ ಒಂಟೆ.
ಊರ್ ಗಂಡಸ್ರೆಲ್ಲ ಮನ್ಯಾಗ ಹೋಗ್ಸೊಂಡ್ರ ಹೆಂಡ್ರ ಹೆಂಗಿರ್ತಾರ್ರಿ? ತವ್ರ ಮನ್ಯಾಗ ಓಡ್ ಹೋಗ್ತಾರ. ಅವ್ರಿ ಮಾಡಿ ಹಾಕು ಇವ್ರಿ ಮಾಡಿ ಹಾಕು ನಡಿತೈತೇನ್ರಿ? ಗೌಡ್ರ ಸುಮ್ಮ ಕುಂದ್ರಬೇಕ.
ಹ್ಮ್ ಏ ನೀ ಮಾತಾಡಿದ್ರ ಸಹಿತ ಮಾತಾಡಲ್ಲ
ಯಾವ್ಯಾವ ಜಾಗತಾನ ಎಲ್ಲ ಒಂದು ನೋಡ್ತೀನಿ ನಾ ಈಗ. ನನ್ನ ತಲೆ ಹೊಡ್ದನ್ರಿ ಅವ, ಅವನ್ ಸರಳ ಬಿಡ್ತ ನನ್ನ.
ಹಾ ಇದು
ಹಾ ಇದ ನೋಡ್ರಿ, ನನ್ನ ತಲೆ ಹೊಡ್ದನ್ರಿ, ಅಟ್ಟ ಸರಳ ಬಿಡ್ತೀನಿ ಏನ್ರಿ ಅವನ್ನ?
ಅಪ್ಪ, ಅವ ನೋಡಕ್ ಹೆಂಗ್ ಕಾಣ್ತಾನ ಅವ, ಹೆಂಡತಿ ತಲಿ ಹೊಡ್ದಾನ.
ಹ್ಮ್
ಏ ಹಂಗಾರ ಭಾರಿ ಜಗ್ಗುಣಿಕೆ ಐತೆ ಅವಂದು. ಅವ್ ಅವಂಗ ಹಾಕುದಿಲ್ಲ, ಆ ಪಾಠ ಹಾಕುದಿಲ್ಲ, ಬೇರೆ.
ಯಾವಂದೇ ಜಗ್ಗುಣ್ಕಿ?
ಗಂಡಂದು.
ಯಾರ್ ಗಂಡಂದ್?
ನಿಮ್ ಗಂಡಂದು.
ನಮ್ಮ ಗಂಡನ್ ಜಗ್ಗುಣ್ಕಿ ನನಗ್ ಗೊತ್ತಿಲ್ಲ, ನಿಮಗ್ ಗೊತ್ತಿರ್ತೈತನ ಎಟ್ಟೈತೆ ಅಂತ ಹೇಳಿ.
ಇಲ್ಲ ಬಿಡವ.
ಆ ಸುಮ್ ಸುಮ್ಮ ಕುಂದ್ರಿ ನೀವೀಗ, ಹೋಗ್ ಬರ್ತೀನಿ ಒಳಗ.
ಈಗ ಅವನ್ ಒಳಗೆ ಯಾಕೆ ಕಳಿಸಿದೆ ಅವ? ಅಲ್ವಾ, ನೀ ಹೋಗುದ್ ಬೇಡಲ್ಲ.
ಎಲ್ರಿಗೂ ನಮಸ್ಕಾರ. ನಾನ್ ನಿಮ್ಮ ಪ್ರೀತಿಯ ಮಂಜುಳಾ ಮುಧೋಳ ಮಾತಾಡಕತ್ತೀನಿ. ಏನ್ಪಾ ವಿಷಯ ಅಂದ್ರ, ಇಷ್ಟು ದಿನ ನಮ್ಮನ್ನ ರಂಗಭೂಮಿ ಬೆಳೆಸಿರಿ, ಬೆಳ್ಸಾಕತ್ತೀರಿ, ಹಾಗೆ ಯೂಟ್ಯೂಬ್ನಾಗೂ ಬೆಳ್ಸಾಕತ್ತೀರಿ. ನಿಮ್ಮ ಆಶೀರ್ವಾದದಿಂದ ನಾವೀಗ ನಮ್ದಾದಂತ ಒಂದ್ ನಾಟಕ ಕಂಪನಿ ಸಂಘ ಕಟ್ಕೊಂಡಿವಿ, ಆ, ಶ್ರೀ ಭುವನೇಶ್ವರಿ ನಾಟ್ಯ ಸಂಘ ಮುಧೋಳ ಅಂತ. ನಿಮ್ಮ ಜಾತ್ರೆ ಸಮಾರಂಭಗಳಿಗೆ ನಾಟಕ ಬೇಕಾದಲ್ಲಿ ಕೆಳಗಿನ ನಂಬರ್ಗೆ ಸಂಪರ್ಕಿಸಿರಿ. ಆ ನಿಮ್ಗೆ ಯಾವ ನಾಟಕ ಬೇಕಾದ್ರೂ ನಾವು ಬಂದ್ ಆಡ್ಕೊಡ್ತೀವಿ.
ಆ ನಾಟಕನಾಗ ಪ್ರಮುಖವಾಗಿ ಹಾಸ್ಯ ಪಾತ್ರದಲ್ಲಿ Mudhol Kattappa ಅಂತ ಹೆಸರು ಮಾಡಿರುವ ನಟರಾಜ್ ಮುಧೋಳ್ ಅವರು ಪ್ರಮುಖ ಹಾಸ್ಯ ಪಾತ್ರದಲ್ಲಿ ಕಾಣಿಸ್ಕೊಳ್ತಾರ.
ಇನ್ನು ನಮ್ಮ Mudhol Kattappa ಚಾನಲ್ ಅನ್ನ ನೀವೆಲ್ಲರೂ ಸೇರಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ.
ಕೆಳಗ್ ಗಂಟೆ ಇರುತ್ತ, ಗಂಟೆ ಹೊಡೆಯೋದು ಮಾತ್ರ ಮರಿಬೇಡ್ರಿ. ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ.